ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ 9ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಮೌಲ್ಯಾಂಕನ ಪರೀಕ್ಷೆಯ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 3 ಅಂಕದ ಎಲ್ಲ ಸಮಸ್ಯೆಯನ್ನು ಬಿಡಿಸಿದ್ವಿ, 4 ಅಂಕದ ಒಂದು ಸಮಸ್ಯೆ ಕೂಡ ಬಿಡಿಸಿದ್ವಿ. ಈಗ ಮುಂದುವರೆದ ಸಮಸ್ಯೆಗಳನ್ನ ಬಿಡಿಸೋಣ. 35ನೇ ಪ್ರಶ್ನೆ ಇಲ್ಲಿ ನೋಡ್ಬೋದು ನೀವು. 30 ವಿದ್ಯಾರ್ಥಿಗಳಿಗೆ ಕಳೆದ ತಿಂಗಳಿನಲ್ಲಿ ಅವರು ಮೊಬೈಲ್ ಬಳಕೆ ಮಾಡಿದ ಸಮಯವನ್ನು ಗಂಟೆಗಳಲ್ಲಿ ತಿಳಿಸುವಂತೆ ಕೇಳಲಾಯಿತು. ಅದರ ಫಲಿತಾಂಶವನ್ನು ಈ ಕೆಳಗಿನಂತೆ ದಾಖಲಿಸಲಾಗಿದೆ. ಇಲ್ಲಿದೆ ನೋಡ್ರಿ, 5, 10. ಕಳೆದ ತಿಂಗಳಿನಲ್ಲಿ ಒಬ್ಬ ವಿದ್ಯಾರ್ಥಿ ಎಷ್ಟು ಗಂಟೆ ಮೊಬೈಲ್ ಬಳಸಿದ ಅನ್ನುವಂಥ ಮಾಹಿತಿ ಐತಿ ಇಲ್ಲಿ. ಒಬ್ಬ ವಿದ್ಯಾರ್ಥಿ 5 ಗಂಟೆ, ಇನ್ನೊಬ್ಬ ವಿದ್ಯಾರ್ಥಿ 10 ಗಂಟೆ, ಇನ್ನೊಬ್ಬ 11, ಈ ಥರ ಗಂಟೆಗಳಲ್ಲಿ ಮಾಹಿತಿ ಐತಿ 30 ವಿದ್ಯಾರ್ಥಿಗಳದ್ದು. ಈ ದತ್ತಾಂಶಗಳಿಗೆ ವರ್ಗಾಂತರಗಳನ್ನು ಸಮಗಾತ್ರಗಳಾಗಿ 0ದಿಂದ 5, 5ರಿಂದ 10 ಈ ಇತ್ಯಾದಿಯಾಗಿ ತೆಗೆದುಕೊಂಡು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅದರ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. 10 ಗಂಟೆಗಳಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 25 ಗಂಟೆಗಳಿಂತ ಹೆಚ್ಚು ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಈ ಥರ 2 ಪ್ರಶ್ನೆ ಕೇಳಿದಾರೆ. ಭಾಳ ಭಾಳ ಸಿಂಪಲ್ ಆಗಿರುವಂಥ ಸಮಸ್ಯೆ ಇದು. ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸೋದು ಭಾಳ ಸಿಂಪಲ್. ವರ್ಗಾಂತರ ಯಾವ ಥರ ತಗೋಬೇಕಂತ ಅವರ ಹೇಳಿದಾರೆ. 0ದಿಂದ 5, 5ರಿಂದ 10 ಈ ಥರ ತಗೋರಿ ಅಂತ ಹೇಳಿದಾರೆ. ಹಾಗಾಗಿ ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ ಇಲ್ಲಿ ಈ ಥರ ಕಾಲಮ್ ಹಾಕೊಳ್ಳೋಣ. ಫಸ್ಟ್ ಒಂದನೇ ಕಾಲಮ್ ಒಳಗೆ ವರ್ಗಾಂತರ, ಸೆಕೆಂಡ್ ಕಾಲಮ್ ಒಳಗೆ ತಾಳೆ ಗುರುತುಗಳು ಅಂತೇಳಿ ಬರ್ಕೋಬೇಕು, ತಾಳೆ ಗುರುತುಗಳು. ಲಾಸ್ಟ್ ಕಾಲಮ್ಮು ಆವೃತ್ತಿ. ಈ ಥರ 3 ಕಾಲಮನ್ನು ಮಾಡ್ಕೋಬೇಕು. ಫಸ್ಟ್ ವರ್ಗಾಂತರದೊಳಗೆ ಯಾವ ಥರ ವರ್ಗಾಂತರ ಬರ್ಕೋಬೇಕಂತ ಅವರ ಹೇಳಿದ್ದಾರೆ. 0ದಿಂದ 5 ಫಸ್ಟ್ ವರ್ಗಾಂತರ, ನೆಕ್ಸ್ಟ್ 5ರಿಂದ 10 ಕಂಟಿನ್ಯೂ ನಿರಂತರ ವರ್ಗಾಂತರ ಇರುವಂತೆ ಬರ್ಕೋರಿ ಅಂತ ಹೇಳಿದಾರೆ. 10ರಿಂದ 15, ನೆಕ್ಸ್ಟ್ 15ರಿಂದ 20, ನೆಕ್ಸ್ಟ್ 25ರಿಂದ 30. ಹೈಯೆಸ್ಟ್ 32ರಿಂದ ಮುಂದಿನ ಬರ್ಕೊಳ್ಳಾಗತ್ತೈತೆ ಇಲ್ಲ, ಯಾಕಂದ್ರೆ 35, 32 ಹಿಂಗೇನು ಇದ್ದಿದ್ರೆ ನೆಕ್ಸ್ಟ್ ಇನ್ನೊಂದು ವರ್ಗಾಂತರ ಬರ್ತಿದ್ವಿ 35, 30ರಿಂದ 35 ಅಂತೇಳಿ. ಇಲ್ಲಿ ನೋಡಲಿ 0ದಿಂದ 5, 5ರಿಂದ 10 ಈ ಥರ ವರ್ಗಾಂತರ ಐತಿ. ಇಲ್ಲಿ ನಾವು 0ದಿಂದ 5 ಲೆಕ್ಕ ಹಾಕ್ಬೇಕಾದ್ರೆ ಇಲ್ಲಿ 5 ಕನ್ಸಿಡರ್ ಮಾಡಿದ್ರೆ ಇಲ್ಲಿ 5 ಕನ್ಸಿಡರ್ ಮಾಡಬಾರ್ದು. 5ರಿಂದ 5 ಎಣ್ಸನ್ ಇಲ್ಲಿ 1 2 2 ಇದಾವೆ, 2 ಗುರುತುಗಳನ್ನು ಹಾಕ್ಬೇಕು. 1 2. ಇಲ್ಲಿ ಎಷ್ಟು ಅದಾವ ತಾಳೆ ಗುರುತುಗಳು, ಇಲ್ಲಿ 2 ಅಂತ ಬರೆಯೋಣ. ನೆಕ್ಸ್ಟ್ 5ರಿಂದ 10, 5ನ್ನು ಇಲ್ಲಿ ಹಿಂದೆ ಕನ್ಸಿಡರ್ ಮಾಡೋದ್ರಿಂದ ನಾವು ಏನು ಮಾಡ್ಬೇಕಂದ್ರೆ 6ರಿಂದ 10 ಲೆಕ್ಕ ಹಾಕಿ. 1 2 3 4 5 6 6 7 8 9 10. 5ರಿಂದ 10 ಎಷ್ಟು ಅದಾವ ಅಂದ್ರೆ 10 ಇದಾವೆ. ನೋಡಿ ತಾಳೆ ಗುರುತು ಹೆಂಗೆ ಹಾಕ್ಬೇಕು? 1 2 3 4 5, 1 2 3 4 5, 5 5 10.
ನೆಕ್ಸ್ಟ್ 10ರಿಂದ 15 ಇಲ್ಲಿ ಆಲ್ರೆಡಿ ಕನ್ಸಿಡರ್ ಆಗೈತಿ. ನಾವು 11ರಿಂದ 15ನ್ನು ಲೆಕ್ಕಾಚಾರ ಮಾಡ್ಬೇಕು. 1 2 2 3 3 4 4 5 6 6 7 7 8 9 9 ಇದಾವೆ. 10ರಿಂದ 15 9 ಇದಾವೆ. 1 2 3 4 5 1 2 3 4 5 4 9, ಇಲ್ಲಿ 9. ನೆಕ್ಸ್ಟ್ 15ರಿಂದ 20. 15 ಇಲ್ಲಿ ಕನ್ಸಿಡರ್ ಮಾಡಿರೋದ್ರಿಂದ ನಾವಿಲ್ಲಿ 16ರಿಂದ 20ನ್ನು ಲೆಕ್ಕ ಹಾಕೋಣ. 1 2 3 4 5 1 2 3 4 5 5. ನೆಕ್ಸ್ಟ್ 20ರಿಂದ 25. ಇಲ್ಲಿ 20ನ್ನು ಕನ್ಸಿಡರ್ ಮಾಡಿರೋದ್ರಿಂದ ನಾವು 21ರಿಂದ ಲೆಕ್ಕ ಹಾಕ್ಬೇಕು. 21ರಿಂದ 25. ಇಲ್ಲಿ 1 ಒಂದೇ ಇದೆ, ಒಂದು ತಾಳೆ ಗುರುತು, ಇಲ್ಲಿ 1. ನೆಕ್ಸ್ಟ್ 25ರಿಂದ 30. 25 ಕನ್ಸಿಡರ್ ಮಾಡಿದ್ದೀವಿ ಇಲ್ಲಿ. 26ರಿಂದ 30ನ್ನು ಲೆಕ್ಕ ಹಾಕ್ಬೇಕು. 26ರಿಂದ 30, 1 1 2 3 ಆಯ್ತಲ್ಲ, ಎಲ್ಲ ಆಯ್ತು. 1 2 3 3 ಆಯ್ತು. ನೋಡಿ, ಇವು ಅಷ್ಟು ಎಣಿಸಿದ್ರೆ 30 ಆಗ್ಬೇಕು. 12 ಮತ್ತು 21 5 26 1 27 3 30 30 ಕರೆಕ್ಟ್ ಆಯ್ತು ಒಟ್ಟು. ಇಷ್ಟು ಮಾಡಿದ್ರೆ ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ ರೆಡಿ ಆಯ್ತು. ಇನ್ನು ಇದ್ರ ಮೇಲೆ ಎರಡು ಪ್ರಶ್ನೆ ಕೇಳಿದಾರ. ಇದ್ರಾಗ ಒಂದನೇ ಪ್ರಶ್ನೆ, 10 ಗಂಟೆಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 10 ಗಂಟೆಗಿಂತ ಕಡಿಮೆ ಮೊಬೈಲ್ ಬಳಕೆದ ಇಲ್ಲಿ ಇದು 5ರಿಂದ 10 ಐತಿ. ಇದು 5ರಿಂದ 10 10 ಜನ ಇದ್ದಾರೆ. 0ರಿಂದ 5 2 ಜನ ಇದ್ದಾರೆ. ಇಲ್ಲಿ ಟೋಟಲ್ ಒಂದನೇ ಪ್ರಶ್ನೆಗೆ ಉತ್ತರ 10 ಗಂಟೆಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದವರ ಸಂಖ್ಯೆ ಎಷ್ಟಂದ್ರೆ ಇಲ್ಲಿ ಎಣಿಸಿದ್ರೆ ಗೊತ್ತಾಗ್ತೈತಿ, 8 ಜನ ಇದ್ದಾರೆ. 8 ಜನ ಇದ್ದಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 25 ಗಂಟೆಗಳಿಂತ ಹೆಚ್ಚು ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಲ್ಲೇ ನೋಡಿದ್ರೆ ಗೊತ್ತಾಗತ್ತಿ. ಇದು 25ರಿಂದ 30, 25 ಗಂಟೆಗಿಂತ ಜಾಸ್ತಿ ಮೊಬೈಲ್ ಬಳಕೆ ಮಾಡಿದವರು ಎಷ್ಟು ಜನ ಇದ್ದಾರೆ? 3 ಜನ ಇದ್ದಾರೆ. ಹಾಗಾಗಿ 3 ಉತ್ತರ. ಒಂದನೇ ಪ್ರಶ್ನೆಗೆ 8, ಎರಡನೇ ಪ್ರಶ್ನೆಗೆ 3 ಉತ್ತರ. ಈ ಥರ ಮಾಡಿದ್ರೆ ನಿಮಗೆ 4 ಅಂಕಗಳು ಸಿಗ್ತವೆ. 36ನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆಂದು ಸಾಧಿಸಿ. ಭಾಳ ಸಿಂಪಲ್ ಆಗಿರುವಂಥ ಪ್ರಮೇಯ ಇದು, ತ್ರಿಭುಜಗಳ ಘಟಕದ ಮೇಲಿನ ಪ್ರಮೇಯ. ಇಲ್ಲಿ ತ್ರಿಭುಜ ABC ಒಳಗೆ ಫಸ್ಟ್ ನಾವು ಚಿತ್ರವನ್ನು ತೆಗಿಬೇಕು. ಪ್ರಮೇಯ ಯಾವುದೇ ಪ್ರಮೇಯ ಸಾಧಿಸ್ಬೇಕಾದ್ರೆ ಚಿತ್ರದ ಆಧಾರ ಮೇಲೆ ನಾವು ದತ್ತ ಸಾಧನೆಯ ರಚನೆ ಸಾಧನೆ ಎಲ್ಲ ಮಾಡ್ತೀವಿ. ಇಲ್ಲಿ ನೋಡಿ, ತ್ರಿಭುಜ ABC ಒಳಗೆ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದಾರೆ. ಹಾಗಾಗಿ ABಗೆ AC ಸಮ ಐತಿ.
ಈ ಎರಡು ಬಾಹುಗಳ ಸಮ ಇದ್ರೆ ಇವುಗಳಿಗೆ ಎದುರು ಬದರಿರೋ ಕೋನಗಳದಾವಲ್ಲ, ಎ ಸಿಗೆ ಅಭಿಮುಖ ಕೋನ ಬಿ, ಎ ಬಿ ಬಾಹುಗೆ ಅಭಿಮುಖ ಕೋನ ಸಿ, ಇವು ಕೂಡ ಸಮ ಇರ್ತವೆ. ಎರಡು ಬಾಹು ಸಮ ಇದ್ರೆ ಅವಕ್ಕೆ ಎದುರು ಬದರಾಗಿರೋ ಕೋನಗಳು ಕೂಡ ಸಮ ಇರ್ತವೆ ಅಂತೇಳಿ ಸಾಧಿಸ್ಬೇಕು. ಭಾಳ ಸಿಂಪಲ್, ಒಂದು ಸಣ್ಣ ಪ್ರಾಬ್ಲಮನ್ನು ತಾರ್ಕಿಕವಾಗಿ ಸಾಧಿಸಿದಷ್ಟೇ ಈಸಿ ಐತಿ. ಫಸ್ಟ್ ನಾವು ದತ್ತವನ್ನು ಬರ್ಕೊಳ್ಳೋಣ. ಏನು ಹೇಳಿದಾರೆ ಅವರು? ತ್ರಿಭುಜ ಎ ಬಿ ಸಿದೊಳಗೆ ಎ ಬಿ ಮತ್ತು ಎ ಸಿ ಸಮ ಅದಾವ ಸಮದ್ವಿಬಾಹು ತ್ರಿಭುಜದಲ್ಲಿ. ತ್ರಿಭುಜ ಎ ಬಿ ಸಿದಲ್ಲಿ AB is equal to AC. ನೋಡಿ, ಸಿಂಪಲ್ ಐತಿ. ಎರಡು ಬಾಹು ಸಮ ಇರ್ತಾವ ಅಂತ ಹೇಳಿದ್ರೆ ಹಾಗಾಗಿ ಎ ಬಿಗೆ ಎ ಸಿ ಸಮ ಅಂತ ಬರ್ದ್ವಿ. ನೆಕ್ಸ್ಟ್ ಸಾಧನೀಯ. ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತಿ? ಈ ಎರಡು ಬಾಹು ಸಮ ಇದ್ರ ಇವುಗಳಿಗೆ ಅಭಿಮುಖವಾಗಿರುವ ಕೋನಗಳು ಕೂಡ ಸಮ ಇರ್ತವೆ. ಅಂದ್ರೆ ಕೋನ್ ಬಿ is equal to cone C ಅಂತೇಳಿ ಸಾಧಿಸ್ಬೇಕು. ಅಥವಾ ನೀವು ಈ ಕೋನವನ್ನ ಕೋನ್ ಎ ಬಿ ಸಿ ಅಂತ ಬರಿಬೋದು, ಕೋನ್ ಸಿ ಅನ್ನ ಕೋನ್ ಎ ಸಿ ಬಿ ಅಂತ ಕೂಡ ಬರಿಬೋದು. ಇಲ್ಲಿ ಸಾಧನೆ ಮಾಡೋದಕ್ಕೆ ಕೊಟ್ಟಿರೋ ದತ್ತಾಂಶಗಳು ಸಾಕಾಗೋದಿಲ್ಲ. ಹಾಗಾಗಿ ನಾವೇನ್ ಮಾಡೋಣ ಅಂದ್ರೆ ಕೋನ್ ಎ ಅನ್ನ ಅರ್ಧಿಸೋಣ. ಕೋನ್ ಎಗೆ ಕೋನಾರ್ಧಕವನ್ನು ರಚಿಸೋಣ. ಆ ಕೋನಾರ್ಧಕ ರೇಖೆ ಬಿ ಸಿಯನ್ನು ಡಿ ನಲ್ಲಿ ಸಂಧಿಸಲಿ. ನೋಡಿ, ಏನು ರಚನೆ ಮಾಡಿದ್ವಿ? ಕೋನ್ ಎಗೆ ಕೋನಾರ್ಧಕ ರೇಖೆ ಎ ಡಿಯನ್ನ ಎಳೆಯಲಾಗಿ ಅದು ಬಿ ಸಿಯನ್ನು ಡಿ ನಲ್ಲಿ ಸಂಧಿಸಿ. ಈಗ ಸಾಧನೆ ಎಷ್ಟು ಸುಲಭ ಆಯ್ತು ನೋಡ್ರಿ. ಈಗ ಎರಡು ತ್ರಿಭುಜ ಉಂಟಾಯ್ತು. ಈಗ ರಚನೆ ಮಾಡಿದ ಮೇಲೆ ಈ ಎರಡು ತ್ರಿಭುಜ ಸರ್ವಸಮಾನ ಸಾಧಿಸ್ಬಿಟ್ರೆ ಆಟೋಮೆಟಿಕಲಿ ಈ ಕೋನಕ್ಕೆ ಈ ಕೋನ ಸಮ ಆಕತ್ತೆ. ಯಾಕಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳ ಸಮ. ಯಾವ ಆಧಾರ ಮೇಲೆ ಸಮಾನ ಸಾಧಿಸ್ಬೋದು? ತ್ರಿಭುಜಗಳ ಸರ್ವಸಮತೆ ನಿಯಮ ಅಥವಾ ಸಿದ್ಧಾಂತ. ಈ ಬಾಹುಗೆ ಈ ಬಾಹು ಸಮ ಐತೆ, ಆಲ್ರೆಡಿ ದತ್ತೊಳಗೆ ಕೊಟ್ಟಿದ್ದಾರೆ. ಎ ಡಿ ಉಭಯ ಸಾಮಾನ್ಯ ಐತಿ, ಎರಡು ತ್ರಿಭುಜಕ್ಕೆ ಸಂಬಂಧಪಡ್ತೈತಿ. ನೆಕ್ಸ್ಟ್ ಈ ಕೋನಕ್ಕೆ ಈ ಕೋನ ಸಮ ಇರ್ತೈತಿ, ಯಾಕಂದ್ರೆ ಕೋನಾರ್ಧಕ ರೇಖೆ, ಕೋನವನ್ನು ಅರ್ಧಿಸುವ ರೇಖೆ, ಸಮನಾದ ಎರಡು ಭಾಗ ಮಾಡೋ ರೇಖೆ. ಹಾಗಾಗಿ ಬಾಹು ಕೋನ ಬಾಹು, ಬಾಹು ಕೋನ ಬಾಹು, ಬಾಕೋಬಾ ಸಿದ್ಧಾಂತ ಪ್ರಕಾರ ಸರ್ವಸಮ ಅದು. ಹಾಗಾಗಿ ಈ ಎರಡು ತ್ರಿಭುಜ ಸರ್ವಸಮ ಅಂತ ಸಾಧಿಸ್ಬಿಡೋಣ. ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಎ ಸಿ ಡಿಗಳಲ್ಲಿ ಏನೇನು ಸಮ ಐತಿ ಬರೋಣ. AB is equal to AC, ಕಾರಣ ದತ್ತ. ಕೋನ BAD is equal to cone CAD. ಕಾರಣ ಏನು ಬರಿಬೇಕು ಇದಕ್ಕೆ? ಈ ಕೋನಕ್ಕೆ ಈ ಕೋನ ಸಮ ಅಂದ್ರೆ ರಚನೆ ಮಾಡ್ಕೊಂಡ ನಾವು ಕೋನ ಎಗೆ ಕೋನಾರ್ಧಕ್ಕೆ ಎಳೆದ್ರಿಂದ ಎರಡು ಸಮಭಾಗ ಆಕ್ಕವು. ಹಾಗಾಗಿ ಕಾರಣ ರಚನೆ. ಎ ಡಿ ಉಭಯ ಸಾಮಾನ್ಯ ಐತಿ. ಎ ಬಿ ಡಿ ಸರ್ವಸಮ ತ್ರಿಭುಜ ಎ ಸಿ ಡಿ, ಕಾರಣ ಬಾಕೋಬಾ ಸಿದ್ಧಾಂತ. ಈ ಎರಡು ತ್ರಿಭುಜ ಸರ್ವಸಮ ಅಂದ್ರೆ ಎಲ್ಲ ರೀತಿಯಿಂದ ಸಮ ಅಂತ ಅರ್ಥ. ಆದ್ದರಿಂದ ಕೋನ್ ಬಿಗೆ ಕೋನ್ ಸಿ ಸಮ ಇರ್ತೈತಿ. Cone B is equal to cone C, ಕಾರಣ ಸರ್ವಸಮ ತ್ರಿಭುಜಗಳ ಅನುರೂಪ ಕೋನಗಳ ಸಮ ಸಾಧಿಸಿದೆ. ನೋಡಿ, ಸರಳವಾಗಿ ನೀವು 4ಕ್ಕೆ 4 ಅಂಕ ತಗೋಬೋದು. ಪರೀಕ್ಷಾ ದೃಷ್ಟಿಯಿಂದ ಈ ಪ್ರಮೇಯ ಭಾಳ ಭಾಳ ಇಂಪಾರ್ಟೆಂಟ್. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಕೊನೆ ಎರಡು ಸಮಸ್ಯೆ ಇದಾವೆ, ಅವನು ಬಿಡಿಸೋಣಂತ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.